ದೇವದುರ್ಗಕ್ಕಲ್ಲ ಸರ್, ಕೇಳ್ಕ ದೇವದುರ್ಗಕ್ಕೆ ಅವರು ಹೆಲಿಪ್ಯಾಡ್ ಮುಖಾಂತರ ಅಲ್ಲಿ ಅಲ್ಲೇ ಬರ್ತಾರ.
ಹಾಂ ರೀ.
ನಿಖಿಲ್ ಅವರು ಇಲ್ಲಿಂದ ಬೈ ರೋಡ್, ಇವ್ರು ಇಲ್ಲಿಂದ. ಹಂಗಾಗಿ ಇಬ್ರು ಅಲ್ಲಿಗೆ ಕಲ್ತ ಕಾರ್ಯಕ್ರಮ.
ಹ್ಞೂ. ಬರ್ರಿ.
ದೇವದುರ್ಗ ನೀವೆಲ್ಲರೂ ಬರ್ಬೇಕು ನಮ್ಮ ಕ್ಷೇತ್ರಕ್ಕೆ.
ಅದರ ಬಗ್ಗೆ ಸಿಂಗಲ್ ಸಿಂಗಲ್.
ಹಾ, ಅದೊಂದು ಕಾರ್ಯಕ್ರಮ ಅಲ್ಲಿ ಗಂಟೆಗೆ ಆ ಕಾರ್ಯಕ್ರಮ ಅದ.
ಹಾಂ ಹಾಂ. ಎಷ್ಟನೇ ತಾರೀಕು ಬರ್ತಾರೆ ಮೇಡಮ್? ಮೇಡಮ್.
ಅಲ್ಲಿ ಇದು ನಮ್ಮ ಮಿಯಾಪುರ್ ಕ್ರಾಸ್, ಚಿಕ್ಕನಕುಣಿ ಮಿಯಾಪುರ್ ಕ್ರಾಸ್ನಲ್ಲಿ ಆ ನಮ್ಮ ಮಲ್ಲಣ್ಣ ಸಾವ್ಕಾರ ಒಂದು ಸ್ವಂತ ಅವರು ಖರ್ಚಿನ್ಯಾಗ ಅಭಿಮಾನದಿಂದ ಅವರು ದೊಡ್ಡ ಪ್ರಮಾಣದ ಒಂದು
ಮಾತಾಡ್ರಿ ಸರ್.
ಅಲ್ಲ ಆಗಿರ್ಲಿಲ್ಲ. ಹಂಗಾಗಿ ಅವರು ಅವ್ರು ಬಂದ ಮೇಲೇನೆ ನಮ್ಮ ಕ್ಷೇತ್ರದ ಜನ ಅಭಿನಂದನೆ ಕಾರ್ಯಕ್ರಮ ಇಟ್ಕೋಬೇಕಂತೇಳಿ ಆಸೆ ಪಟ್ಟಿದ್ವಿ. ಅದೇ ಪ್ರಕಾರ ಇವತ್ತೆರಡು ಕಾರ್ಯಕ್ರಮಗಳು ಬಹಳ ದೊಡ್ಡ ಪ್ರಮಾಣದ ಪ್ರಮಾಣದ ಕಾರ್ಯಕ್ರಮ, ಬಹಿರಂಗ ಸಭೆ ಬಸವ ಒಂದು ಕಾಲೇಜಿನಲ್ಲಿ ಬಹಿರಂಗ ಸಭೆ ಏರ್ಪಾಡು ಮಾಡಿದ್ವಿ. ಅದಾದ್ಮೇಲೆ ಮೂರ್ತಿ ಉದ್ಘಾಟನೆಗೆ ಎಲ್ಲರೂ ಬಂದು ಮೂರ್ತಿ ಕಾರ್ಯಕ್ರಮ ಆ ಸ್ಥಾಪನೆ ಮಾಡಿರೋ ದೊಡ್ಡವ್ರದ್ದು ಅಂತ ಅಂದಾಗ ಅದನ್ನ ದೊಡ್ಡ ಪ್ರಮಾಣದಲ್ಲಿ ಎಲ್ಲಾ ಜನರಿಗೆ ತಿಳಿಸ್ಬೇಕು, ಇಡೀ ಜಿಲ್ಲೆ ಜನರನ್ನ ನಾವು ಕರಿಬೇಕು ಅನ್ನೋ ಒಂದು. ಇಲ್ಲ, ಅನುದಾನ ಕೊಡ್ತಿಲ್ಲ ಅಂತಂದ್ರೆ ನಮಗೆ ಬರೋಂಥದ್ದು ಕಲ್ಯಾಣ ಕರ್ನಾಟಕ ಅಭಿವೃದ್ಧಿ ಅನುದಾನ ನನಗೆ ಬರ್ತದ. ಯಾಕಂದರೆ ನಮ್ಮ ಕ್ಷೇತ್ರ ಎಲ್ಲ ಎಲ್ಲ ಎಷ್ಟು ಜನ ಎಮ್ ಎಲ್ ಎಗಳಾಗ್ಯಾರ ನನ್ನ ಕ್ಷೇತ್ರದಿಂದ, ಯಾವುದೇ ಪಕ್ಷ ಇರ್ಬೋದು, ಅವರು ಎಮ್ ಎಲ್ ಎಗಳಾದಂಥ ಸಂದರ್ಭದಲ್ಲಿ ಅವರಿಗೆಲ್ಲ ಸರ್ಕಾರಗಳಿದ್ದವು, ಸಾಕಷ್ಟು ಅನುದಾನಗಳು ಬರ್ತಿತ್ತು. ಈಗ ನಾನು ಶಾಸಕಳಾದ ಮೇಲೆ ಅನುದಾನ ಯಾಕೆ ಬಂದಿಲ್ಲ ಅಂದರೆ ನನ್ನ ಸರ್ಕಾರ ಇಲ್ಲ, ಹಂಗಾಗಿ ನನಗೆ ಸೀಮಿತ ಅಷ್ಟೇ. ನಮ್ಗೆ ಏನು ಕಲ್ಯಾಣ ಕರ್ನಾಟಕ ಅನುದಾನ ಬಿಟ್ಟರೆ ಬೇರೆ ಅನುದಾನ ಬರೋದಿಲ್ಲ ಅನ್ನೋಂಥದ್ದು ನಾನು ಹೇಳೀನಿ. ಹಂಗಾಗಿ ಇವತ್ತಿನ ದಿನ ಇನ್ನು ಮುಂದೆ ಎಲ್ಲ ನಾನು ಕೂಡ ಎಲ್ಲರನ್ನ ಸಿ ಎಮ್ ಅವ್ರನ್ನ, ಡಿ ಸಿ ಎಮ್ ಅವ್ರನ್ನ, ಎಲ್ಲ ಎಲ್ಲ ಕ್ಯಾಬಿನೆಟ್ ಮಂತ್ರಿಗಳನ್ನ ಎಲ್ಲರನ್ನ ಭೇಟಿಯಾಗಿ ತಾಲೂಕಿನ ಅಭಿವೃದ್ಧಿಗಾಗಿ ನಾನು ಸಾಕಷ್ಟು ಸಲ ಮನವಿ ಕೂಡ ಮಾಡ್ಕೊಂಡೀನಿ. ಅವರು ಕೂಡ ಕೊಡ್ತೀವಿ ಅನ್ನೋಂಥ ಭರವಸೆ ಕೊಟ್ಟರೆ ಕೊಡ್ಬೋದು ಅನ್ನೋಂಥದ್ದು. ಅದು ಈಗ ಸದ್ಯ ನಮ್ಗೆ ಅನುದಾನ ಕೊಟ್ಟಿಲ್ಲ. ಇಲ್ಲ, ನಮಗೇನು ಸಮಸ್ಯೆ ಅಂತಂತಂದರೆ ನಮ್ಗೆ ಅನುದಾನ ಬರ್ತಾ ಇಲ್ಲ ಅನ್ನೋಂಥದ್ದು ನಮ್ಗೆ ಅದ. ಯಾಕಂದರೆ ಈಗ ಅನುದಾನ ಅವರಿಗೆ ಗ್ಯಾರಂಟಿಗಳು ಕೊಟ್ಟಿರೋದ್ರಿಂದ ನೇರವಾಗಿ ಜನರ ಒಂದು ಇದಕ್ಕೆ ತಲುಪ್ತದ. ಆದರೆ ನಾವು ಹೋದಂಥ ಸಂದರ್ಭದಲ್ಲಿ ಜನ ನಮ್ಮನ್ನು ಕೇಳ್ತಿರ್ತಾರೆ, ಕೆಲವೊಂದು ಮೂಲಭೂತ ಸೌಕರ್ಯಗಳನ್ನು ಕೇಳ್ತಿರ್ತಾರೆ. ಶಾಲೆಗಳಿರ್ಬೋದು, ರಸ್ತೆಗಳಿರ್ಬೋದು, ಚರಂಡಿ ಇರ್ಬೋದು, ಕುಡಿಯೋ ನೀರಿಂದಿರ್ಬೋದು. ಯಾಕಂದರೆ ಕಲ್ಯಾಣ ಕರ್ನಾಟಕ ಅನುದಾನದಲ್ಲಿ ಕೆಲವೊಂದು ನಿಯಮಗಳದಾವ, ಅದನ್ನಷ್ಟೇ ತಗೋಬೇಕಂತ ಅದ. ಜನ ಕೇಳಿದ್ಕೆ ನಾವು ಅನು ಕಾಮಗಾರಿಗಳು ತಗೊಳಕ್ಕೆ ಆಗ್ತಾ ಇಲ್ಲ ಅಂದಾಗ ನಮಗೂ ಬೇಸರ ಆಗ್ತದೆ. ಯಾಕಂದ್ರೆ ನನಗಷ್ಟೇ ಅಲ್ಲ, ಇಡೀ ರಾಜ್ಯಾದ್ಯಂತ ಎಲ್ಲ ಎಮ್ ಎಲ್ ಎಗಳು Congress, B J P, J D S ಎಲ್ಲರೂ ಅಸಮಾಧಾನ ಅಸಮಾಧಾನದಲ್ಲಿ ಅದಾರ.
ಆ ಕಲ್ಯಾಣ ಕರ್ನಾಟಕದ ಹೋದ ಸಲ ಎಂಬತ್ತೆಂಟು ಕೋಟಿ ಬಂದಿತ್ತು, ನೂರ ಹದಿನೇಳು ಕೋಟಿ. ಇಷ್ಟು ಬಿಟ್ಟರೆ ಬೇರೆ ಅನುದಾನ ನಮ್ಗೆ ಯಾವುದು ಬಂದಿಲ್ಲ. ಅದು ಶಾಸಕರ ಅಭಿವೃದ್ಧಿ ಏನಿದ್ದದ್ದು ಐವತ್ತೈವತ್ತು ಲಕ್ಷ ಬರುತ್ತೆ, ಅದು ಯಾವುದಕ್ಕೂ ಆಗೋದಿಲ್ಲ. ಅದು ಕೂಡ ಇನ್ನೂ ಬಿಡುಗಡೆ ಆಗಿಲ್ಲ. ಇನ್ನೂ ಕೆಲಸಗಳು ನಾವು ಊರಲ್ಲಿ ಸಣ್ಣ ಪುಟ್ಟ ನಾಲ್ಕು ಲಕ್ಷ ಐದು ಲಕ್ಷ ಕೆಲಸಗಳು ಏನು ಅರ್ಜೆಂಟಿಗೆ ಕೇಳಿದಂಥದ್ದು ತೊಗೊಂಡ್ವಿ, ಅವು ಕೂಡ ಬಿಲ್ ಆಗಿಲ್ಲ, ಗೋಳಾಡ್ತಾರೆ. ಈಗಾಗಲೇ ಅಲ್ಲಿ ಕೆಲಸ ಈಗೇನು ಕೆ ಕೆ ಡಿ ಬಿ ಅನುದಾನದಲ್ಲಿ ಮಾಡಿದಂಥ ಕೆಲಸಗಳಿಗೆ ಪೇಮೆಂಟ್ ಆಗಿಲ್ಲ. ಅವು ಕೂಡ ಇದರ ಉದ್ದೇಶ ಇಷ್ಟೇ, ಅಲ್ಲಿ ಯಾವುದೇ ಕಾರಣಕ್ಕೂ ನಮ್ಮ ಹೆಸ್ರು ಕೆಡಿಸ್ಬೇಕು ಅನ್ನೋದು ಬಿಟ್ಟರೆ ಬೇರೆ ಏನು ಉದ್ದೇಶ ಇಲ್ಲ. ಅಲ್ಲ, ಅವಾಗಲಿಂದ ಟಾರ್ಗೆಟೇ ಮಾಡ್ತಿದ್ದಾರೆ, ನಿಮ್ಗಂತೂ ಗೊತ್ತದ ದೇವದುರ್ಗ ಕ್ಷೇತ್ರದ ಏನದಂತ. ಆದರೆ ಅಲ್ಲಿ ನಮ್ಮ ಜನ ಪ್ರಜ್ಞಾವಂತರದಾರ. ಅಲ್ಲಿರೋಂಥ ಜನ ನನಗೇನು ಬಂತು ಏನಿಲ್ಲ, ಯಾರು ತಪ್ಪು ಸರಿ ಅಂತ ತೀರ್ಮಾನ ಮಾಡೋದು ನನ್ನ ದೇವದುರ್ಗದ ಬುದ್ಧಿಜೀವಿಗಳದಾರ, ಅವ್ರು ನೋಡ್ತಾರೆ ಮುಂದೆ.
ಮೇಡಮ್, ಇವಾಗ ಹೂವಿನ ಅಡಿಗೆ.